ಬೇಡ್ತಿ ಹೊಳೆ ಹುಲಿಯಪ್ಪನಿಗೆ ವಿಶೇಷ ಪೂಜೆ. ಬೇಡ್ತಿ ನದಿ ತಿರುವು ಯೋಜನೆಯಿಂದ ಕಾಪಾಡುವಂತೆ ದೇವರಲ್ಲಿ ಮೊರೆ ಇಟ್ಟ ಗ್ರಾಮಸ್ಥರು. ತಾಲೂಕಿನ ಬೇಡ್ತಿ ನದಿ ತಟದಲ್ಲಿರುವ ಹೊಳೆ ಹುಲಿಯಪ್ಪನಿಗೆ ದೀಪಾವಳಿಯ ನರಕ ಚತುರ್ದಶಿಯ ದಿನವಾದ ಸೋಮವಾರ ಅಪಾರ ಸಂಖ್ಯೆಯಲ್ಲಿ ಭಕ್ತರು ತೆರಳಿ ವಿಶೇಷವಾದ ತೆಂಗಿನಕಾಯಿಯ ವಾರ್ಷಿಕ ಹರಕೆ ಪೂಜೆ ಸಲ್ಲಿಸುವ ದೃಶ್ಯ ಕಂಡುಬಂದಿತು. ನರಕ ಚತುರ್ದಶಿಯಂದು ಸುತ್ತಮುತ್ತಲಿನ ಹಳ್ಳಿಯ ಜನರು ದನಬಾಲಕಾಯಿ ನೀಡುವ ಪದ್ಧತಿ ಅನಾದಿ ಕಾಲದಿಂದಲೂ ನಡೆದುಕೊಂಡು ಬಂದಿದೆ. ಆದರೆ ಈ ಬಾರಿ ವಿಶೇಷವಾಗಿ ಗ್ರಾಮಸ್ಥರು ಬೇಡ್ತಿ ತಿರುವು ಯೋಜನೆ ಜಾರಿಯಾಗದಂತೆ ಕಾಪಾಡು ಎಂದು ಹುಲಿಯಪ್ಪ ದೇವರಲ್ಲಿ ಮೊರೆ ಹೋಗಿದ್ದಾರೆ. ಬೇಡ್ತಿ ನದಿಯ ಸೌಂದರ್ಯದ ಹಿಂದೆ ಒಂದು ಗಾಢ ಮೌನವೂ ಅಡಗಿದೆ. ಅದರ ಸೌಂದರ್ಯಕ್ಕಿಂತ ಅಭಿವೃದ್ಧಿಯ ಮಂತ್ರ ಪಠಿಸುತ್ತಿರುವ ಆಡಳಿತಗಳಿಗೆ ಬೇರೆಯದೇ ವಿಧದಲ್ಲಿ ಗೋಚರವಾಗುತ್ತದೆ. ಮೂರ್ನಾಲ್ಕು ದಶಕಗಳ ಹಿಂದೆ ಬೇಡ್ತಿ ಜಲವಿದ್ಯುತ್ ಯೋಜನೆಯಿಂದ ಬಚಾವಾದ ನಮ್ಮ ಹಿಂದಿನ ತಲೆಮಾರುಗಳಂತೆಯೇ ಇದೀಗ ನಾವು ಕೂಡ ಇಂಥದ್ದೊಂದು ಯೋಜನೆಯನ್ನು ವಿರೋಧಿಸುವ ಸಂದರ್ಭ ಎದುರಾಗಿದೆ. ಇದೀಗ ಮತ್ತೆ ತೂಗು ಕತ್ತಿಯಂತೆ ಕಾಡುತ್ತಿರುವುದು ಬೇಡ್ತಿ ನದಿ ತಿರುವು ಯೋಜನೆ. ಪರಿಹಾರಕ್ಕಾಗಿ ಪೂಜ್ಯ ಸ್ವರ್ಣವಳ್ಳಿ ಶ್ರೀಗಳ ಆಶಯದಂತೆ ಬೇಡ್ತಿ ಹುಲಿಯಪ್ಪನ ಮೊರೆ ಹೋಗಿದ್ದೇವೆ. ಆ ವ್ಯಾಘ್ರನಾರಾಯಣನಿಗೆ ಮುಂದೆಯೂ ನಿರಂತರವಾಗಿ ಪೂಜೆ ಸಲ್ಲಬೇಕೆಂದರೆ ಈ ಯೋಜನೆಯಿಂದ ನಮ್ಮೆಲ್ಲರನ್ನು ಪಾರು ಮಾಡಬೇಕಿದೆ ಎಂದು ವಿದ್ವಾನ್ ಶಿವರಾಮ್ ಭಾಗವತ್ ಮಣ್ಕುಳಿ ಅವರು ಎಲ್ಲರ ಪರವಾಗಿ ಪ್ರಾರ್ಥಿಸಿದರು. ಉಪ್ಳೇಶ್ವರ, ಹುತ್ಗಂಡ, ಚಂದಗುಳಿ, ಮಳಲಗಾಂವ್, ಗಾಣಗದ್ದೆ, ಮಾಗೋಡ್, ಕಂಚನಹಳ್ಳಿ, ತಾರಿಮಕ್ಕಿ, ಹಂಡ್ರಮನೆ, ಮಂಚಿಕೇರಿ, ಚಿಕ್ಕೊತ್ತಿ ಭಾಗದ ಭಕ್ತರು ಬಾಲಕಾಯಿ ಅರ್ಪಿಸಿದರು. ಈ ರೀತಿ ಪೂಜೆ ಹರಕೆ ಹಿಂದಿನಿಂದಲೂ ನಡೆದುಕೊಂಡು ಬಂದಿದ್ದು, ಈ ದಿನ ಹುಲಿಯಪ್ಪನಿಗೆ ಪ್ರತಿ ಕುಟುಂಬದವರು ತಮ್ಮ ಕೊಟ್ಟಿಗೆಯಲ್ಲಿರುವ ದನಗಳ ಲೆಕ್ಕ ಹಾಕಿ ಬಾಲಕ್ಕೊಂದರಂತೆ ಕಾಯಿ ಸಮರ್ಪಿಸುತ್ತಾರೆ. ಮೇವಿಗಾಗಿ ಬಿಟ್ಟ ದನಕರುಗಳನ್ನು ಈ ಹುಲಿಯಪ್ಪ ದೇವರು ಹುಲಿಯಿಂದ ಕಾಪಾಡುತ್ತಾನೆ ಎಂಬ ಪ್ರತೀತಿ ಇದ್ದು, ಸುತ್ತಮುತ್ತಲಿನ ಗ್ರಾಮಸ್ಥರು ಹುಲಿಯಪ್ಪ ದೇವರಿಗೆ ಪೂಜೆ ಸಲ್ಲಿಸಿ ಕಾಯಿ ಹರಕೆ ಸೇವೆ ಸಲ್ಲಿಸಿದರು.
ಬಟ್.